ಇದೊಂದು ಆರೋಗ್ಯಪೂರ್ಣವಾದ ಮಹತ್ವವನ್ನು ಕೊಟ್ಟಿಕೊಡುವಂತಹ ಬೀಜ. ಈ ಕಾಳುಗಳನ್ನು ದಿನನಿತ್ಯ ಬಳಸುವುದರಿಂದ ನಮ್ಮ ಆರೋಗ್ಯದಲ್ಲಿ ಅನೇಕ ರೀತಿಯ ಫಲಗಳನ್ನು ನಾವು ಪಡೆದುಕೊಳ್ಳಿಕ್ಕೆ ಅವಕಾಶ ಇದ್ದಾವೆ. ಇದು ಸ್ವತಃ ನಾನು ಪ್ರಯೋಗ ಮಾಡಿ ನನ್ನ ಪ್ರಯೋಗದಲ್ಲಿ ಕಂಡುಕೊಂಡಂಥ ಅನುಭವಗಳು ಸತ್ಯ. ಒಂದು ಪರಿಪೂರ್ಣವಾದ ಊಟವನ್ನು ಮಾಡಿದಾಗ ನಮಗೆ ಸಿಗಬಹುದಾದಂಥ ವಿಟಮಿನ್ಸ್ ಈ ಮೆಂತ್ಯಕಾಳು ನೆನೆಸಿದ ಕಾಳುಗಳನ್ನು ತಿನ್ನುವುದರಿಂದ ಸಿಗುವಂಥದ್ರಲ್ಲಿ ಯಾವ ಅನುಮಾನಗಳು ಇಲ್ಲ. ಇದನ್ನು ಕಷಾಯ ರೂಪದಲ್ಲಿ ನೀವು ಪಡೆದಬಹುದು, ಕಾಳುಗಳನ್ನು ನೆನೆಯಿಟ್ಟು ಮೊಳಕೆ ಬಂದ ನಂತರನೂ ತಿನ್ನಬಹುದು. ಕನಿಷ್ಠ 12 ತಾಸಾದರೂ ನೆನೆಯಿಟ್ಟು ನೀವು ತಿನ್ನೋದ್ರಿಂದ ಅನೇಕ ರೀತಿಯ ಪ್ರಯೋಜನಗಳಿದ್ದಾವೆ. ಹಾಲೊಟ್ಟಿಗೆ ಇದನ್ನು ಸೇವಿಸೋದ್ರಿಂದ ತೂಕವನ್ನು ಕಡಿಮೆ ಮಾಡಲಿಕ್ಕೆ, ಶಕ್ತಿಯನ್ನು ವೃದ್ಧಿಸ್ಕೊಳ್ಳಿಕ್ಕೆ, ತಲೆ ತಿರುಗುವಿಕೆಯನ್ನು ನಿಲ್ಲಿಸಲಿಕ್ಕೆ, ಈಗ ಅನೇಕ ರೀತಿಯ ಪ್ರಯೋಜನಗಳನ್ನು ನಾವು ಈ ಮೆಂತ್ಯಕಾಳಿನಿಂದ ಪಡೀಲಿಕ್ಕೆ ಒಂದು ಅವಕಾಶ ಇದ್ದಾವೆ. ಹಾಗಾಗಿ ಅತ್ಯಂತ ಸುಲಭ ದರದಲ್ಲಿ ಸಿಗುವಂಥ ಒಂದು ಸಾಮಗ್ರಿ ಇದು. ಸುಲಭವಾಗಿ ಸಿಗುವಂತಹದ್ರ ಕಡೆಗೆ ಹೆಚ್ಚು ಫಲವನ್ನು ಕೊಡುವಂತಹದ್ದು ಆಗಿರೋದ್ರಿಂದ ಹೆಚ್ಚು ಜನ, ಸಾಮಾನ್ಯ ವರ್ಗದ ಜನಗಳು ಸಹ, ಮಧ್ಯಮ ವರ್ಗದ ಜನಗಳು ಸಹ ಇದನ್ನು ಹೆಚ್ಚಾಗಿ ಬಳಸಿದರೆ ಖಂಡಿತವಾಗಲೂ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿಕ್ಕೆ, ಕಾಂತಿಯುತವಾದ ಜೀವನವನ್ನು ನಾವು ಪಡೆದುಕೊಳ್ಳಿಕ್ಕೆ ನಮಗೆ ಭಾಳಷ್ಟು ಸಹಕಾರಿ ಆಗ್ತದೆ ಅಂತ ಅನ್ನುವಂತಹದ್ದನ್ನು ನಾವಿಲ್ಲಿ ಮನಗಾಣಬೇಕಾಗಿದೆ. ಹಾಗಾಗಿ ಸ್ನೇಹಿತರೆ, ಈ ಕಾಳುಗಳನ್ನು ಪ್ರತಿನಿತ್ಯ ನೆನೆಯಿಟ್ಟು ನೀವು ಬಳಸುವುದರಿಂದ ನಿಮ್ಮ ಆರೋಗ್ಯಕ್ಕೆ ಅನೇಕ ರೀತಿಯ ಸಹಾಯ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗಿದೆ.